ಓಂ ವಾಸ್ತುಪುರುಷಾಯ ವಿದ್ಮಹೇ ಚತುರ್ಭುಜಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮನೆ ಯಾರು ನಿರ್ಮಾಣವನ್ನು ಮಾಡ್ತಾ ಇದ್ದೀರೋ ಅಥವಾ ಮನೆ ಕಟ್ಟೋದಕ್ಕೆ ಯಾರು ಪ್ಲ್ಯಾನ್ ಮಾಡ್ತಾ ಇದ್ದೀರೋ, ಈ ಮುಖ್ಯವಾಗಿ ಈ ವಿಚಾರಗಳನ್ನು ತಾವು ತಿಳಿದು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ವಾಸ್ತುಶಾಸ್ತ್ರದ ಪ್ರಕಾರವನ್ನು ನೋಡೋದಾದರೆ, ನಾವು ಮನೆಯನ್ನು ನಿರ್ಮಾಣ ಮಾಡೋದಾದರೆ ನಾವು ಏನಕ್ಕೋಸ್ಕರ ಮನೆಯನ್ನು ನಿರ್ಮಾಣ ಮಾಡ್ತೀವಿ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಮನೆ ನಮಗೆ ಎಷ್ಟು ಸೂರನ್ನು ಒದಗಿಸುತ್ತೋ ಅಷ್ಟೇ ನೆಮ್ಮದಿಯನ್ನು ಒದಗಿಸುತ್ತೆ. ಅದನ್ನು ನೋಡಿ ತಿಳ್ಕೊಬೇಕು. ಸುಮ್ಮನೆ ಏನೋ ಮನೆ ಕಟ್ಟಬೇಕು, ಕಟ್ಟಿಬಿಡ್ಬೋದು, ಮತ್ತೊಂದು ಹಿಮ ನೀವೇನೋ ಫೌಂಡೇಶನ್ ಪಿಲ್ಲರ್ಸು ಮತ್ತೊಂದು ಹಾಕಿ ಎಲ್ಲ ಚೆನ್ನಾಗಿ ಕಟ್ಟಿಬಿಡ್ತೀರ. ವಾಸಕ್ಕೆ ಯೋಗ್ಯತೆ ಇಲ್ಲ, ನೆಮ್ಮದಿ ಇಲ್ಲ, ಸಮಸ್ಯೆಗಳು ಬರ್ತಾ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. ನಾವು ಹೇಳ್ತೀವಿ, ಈ ಮನೆಗೆ ಬಂದಾದ್ಮೇಲೆ ಯಾಕೋ ಆರೋಗ್ಯ ಕೆಟ್ಟೋಯ್ತು, ಈ ಮನೆಗೆ ಬಂದಾದ್ಮೇಲೆ ಯಾಕೋ ಸಾಲ ಆಯಿತು, ಈ ಮನೆಗೆ ಬಂದಾದ್ಮೇಲೆ ನಮ್ಮ ಮಕ್ಕಳ ಅಭಿವೃದ್ಧಿ ಕುಂಠಿತ ಆಯಿತು. ಯಾಕೆ ನ್ಯೂನ್ಯತೆ ಕಾಡುತ್ತೆ? ನಮಗೆ ಸಾಮಾನ್ಯ ಜ್ಞಾನ ಇರಬೇಕು. ಪಂಚಭೂತ ತತ್ವಗಳ ಆಧಾರವಾಗಿ ನೋಡ್ಕೋಬೇಕು, ಆಯವರ್ಗಗಳನ್ನು ನೋಡ್ಕೋಬೇಕು, ರೋಡ್ ಯಾವ ಕಡೆ ಇದೆ ನಾವು ನೋಡ್ಕೋಬೇಕು. ಭಾಳ ಮುಖ್ಯವಾಗಿ ನಿಮಗೆ ಈ ಒಂದು ವಿಚಾರವನ್ನು ನಾನು ತಿಳಿಸ್ತಕ್ಕಂಥದ್ದು ಯಾಕಪ್ಪ ಅಂದರೆ, ನೀವು ನಿವೇಶನಗಳನ್ನು ಖರೀದಿ ಮಾಡ್ತಾ ಇದ್ದೀರಾ, ಮೊದಲನೇದಾಗಿ ಯಾವ ಕಡೆ ರೋಡ್ ಇದೆ ನೋಡ್ಕೋಬೇಕು. ಎರಡನೇ ವಿಚಾರ, ಆ ರೋಡು ಈ ನಮ್ಮ ಸೈಟ್ಗೆ ಯಾವ ಒಂದು ಭಾಗಕ್ಕೆ ಪ್ರಶಸ್ತವಾಗಿ ಆಗ ಬರುತ್ತೆ ಎರಡನೇ ವಿಚಾರವಾಗಿ ನೋಡಬೇಕು. ಆ ಸೈಟಿನ ವಿಸ್ತೀರ್ಣ ಹಾಗೆ ಮೋಡನ್ನು ನೋಡ್ಕೋಬೇಕು, ಅದು ಸೆಕೆಂಡರಿ ಹೇಳ್ತೀನಿ. ಬಟ್ ಇವತ್ತು ತಿಳಿಸ್ತಕ್ಕಂಥದ್ದು ನಿಮಗೆ ವಾಸ್ತುವಿನ ಪ್ರಕಾರ ರಸ್ತೆ ಯಾವ ಕಡೆ ಇದೆ, ದಕ್ಷಿಣಕ್ಕಿದೆಯೋ, ಉತ್ತರಕ್ಕಿದೆಯೋ, ಪೂರ್ವಕ್ಕಿದೆಯೋ, ಪಶ್ಚಿಮಕ್ಕಿದೆಯೋ, ಈ ನಾಲ್ಕು ಭಾಗದಲ್ಲಿ ನಮಗೆ ಯಾವ ಕಡೆ ರೋಡ್ ಬರುತ್ತೆ, ಯಾವ ಕಡೆ ನಿವೇಶನ, ಇದನ್ನು ಸರಿಯಾಗಿ ನೋಡಿ ಖರೀದಿ ಮಾಡಿ. ಅಥವಾ ಕಟ್ತಾ ಇದ್ದೀರೋ ನೋಡಿಕೊಂಡು ಹೆಬ್ಬಾಗಿಲಿಡ್ತಕ್ಕಂಥದ್ದು ಅಥವಾ ಡೈರೆಕ್ಷನನ್ನು ಚೇಂಜ್ ಮಾಡ್ಕೊಳ್ಳಿ. ನೋಡಿ, ಮೊದಲನೇದಾಗಿ ನಾನು ನಿಮಗೆ ಎರಡು ಆಯವರ್ಗವನ್ನು ನೋಡ್ತೀವಿ. ಸರ್ವೇ ಸಾಮಾನ್ಯವಾಗಿ ವೃಷಭಾಯ ಧ್ವಜಾಯಗಳನ್ನು ಎರಡನ್ನು ನೋಡೋದು. ಸರ್ವೇ ಸಾಮಾನ್ಯವಾಗಿ ಆಡಳಿತ ಭಾಷೆ ಹಾಗೆ ನಾವು ನೋಡ್ತಕ್ಕಂಥದ್ದು ಎಲ್ಲವನ್ನ ವೃಷಭ ಹಾಗೆ ಧ್ವಜಾಯ ಪ್ರಿಯಾರಿಟಿ.
ವೃಷಭಾಯ ಯಾವ ಕಡೆ ನಿವೇಶನಕ್ಕೆ ಆಗ ಬರುತ್ತೆ ಬಹಳ ಮುಖ್ಯವಾಗಿ ನೋಡಬೇಕು. ನೋಡಿ, ವೃಷಭಾಯ ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಕ್ಕಂಥದ್ದು ಎರಡು ಕಡೆ ಮಾತ್ರ ಪ್ರಶಸ್ತವಾಗಿ ಆಗ್ಬರುತ್ತೆ. ಒಂದು ಉತ್ತರದ ನಿವೇಶನ, ಅಂದರೆ ಉತ್ತರಕ್ಕೆ ರಸ್ತೆ ಇದೆ. ನೋಡಿ, ಇಲ್ಲೂ ಕೂಡ ಕಾನ್ಫ್ಲಿಕ್ಟ್ ಬರ್ತದೆ, ಭಾಳ ಕೇರ್ಫುಲ್ ಆಗಿ ತಗೋಬೇಕು. ತಾವು ಉತ್ತರಕ್ಕೆ ರಸ್ತೆ ಇದೆ, ಇಲ್ಲೊಂದು ಮುಗಿಸ್ಬಿಡ್ತೀನಿ ನಿಮಗೆ. ಉತ್ತರಕ್ಕೆ ರಸ್ತೆ ಇದ್ದಾಗ ನಿಮಗೆ ಉತ್ತರದ ನಿವೇಶನ ಉತ್ತರಕ್ಕೆ ಬಾಗಿಲಿಡಬಹುದು, ಹಾಗೆ ಪೂರ್ವಕ್ಕೆ ಬಾಗಿಲಿಡಬಹುದು, ಹಾಗೆ ಪಶ್ಚಿಮಕ್ಕೂ ಬಾಗಿಲಿಡಬಹುದು. ಉತ್ತರ ಮಾತ್ರ. ಅದಕ್ಕೆ ನೋಡಿ, ಉತ್ತರೋತ್ತರಾಭಿವೃದ್ಧ್ಯರ್ಥಂ ಹೇಳ್ತೀವಿ. ಉತ್ತರ ಮೂರೂ ಬಲಗಳನ್ನು ಹೊಂದುತ್ತೆ. ಉತ್ತರದಲ್ಲಿ ರೋಡ್ ಇದೆಯಾ ನಿಮಗೆ ಸ್ನೇಹಿತ ಸೂರ್ಯ, ಅಲ್ಲೂ ಕೂಡ ಪಾಸಿಟಿವ್ಸ್ ಜಾಸ್ತಿ ಬರ್ತದೆ, ಇಡ್ಬೋದು. ಉತ್ತರಕ್ಕೆ ರೋಡ್ ಎಂಟ್ರಿ ಆಗ್ತಿದ್ದೀವಿ ಗುರುಗಳೇ, ಉತ್ತರಕ್ಕೆ ಬಾಗಿಲಿಡ್ಬೋದು. ಉತ್ತರ ಈಶಾನ್ಯ, ಉತ್ತರ ಉತ್ತರ. ಹಾಗೆ ಪಶ್ಚಿಮಕ್ಕೆ ನಮಗೆ ಆ ಕಡೆ ಬಾಗಿಲಿದೆ ಗುರುಗಳೇ, ಹಿಂದಕ್ಕೆ ಜಾಗ ಇಲ್ಲ, ಪಶ್ಚಿಮಕ್ಕೂ ಬಾಗಿಲಿಡ್ಬೋದು ಉತ್ತರ ರಸ್ತೆಯಲ್ಲಿ. ನೋಡಿ, ಮೂರೂ ಕಡೆದ ಬಾಗಿಲು ಹೆಬ್ಬಾಗಿಲನ್ನು ಇಡ್ತಕ್ಕಂಥ ಶಕ್ತಿ ಉತ್ತರಕ್ಕಿದೆ. ನಾವು ನಿವೇಶನ ಖರೀದಿ ಮಾಡಿದ್ದೀವಿ, ಉತ್ತರಕ್ಕೆ ಬಾಗಿಲಿದೆ, ಪೂರ್ವಕ್ಕೆ ಜಾಗ ಇಲ್ಲ, ಪಶ್ಚಿಮಕ್ಕೆ ಜಾಗ ಇದೆ, ಅಫ್ಕೋರ್ಸ್ ಇಡ್ಬೋದು. ನಮಗೆ ಪಶ್ಚಿಮಕ್ಕೂ ಜಾಗ ಇಲ್ಲ, ಪೂರ್ವಕ್ಕೂ ಜಾಗ ಇಲ್ಲ, ಉತ್ತರಕ್ಕೆ ಜಾಗ ಇದೆ, ಇಡಿ, the best. ಇಲ್ಲಿ ನಿಮಗೆ ಎರಡು ಮೋಸ್ಟ್ ಪ್ರಾಬಬಲಿ ವೃಷಭಾಯನೇ ಆಡಳಿತ ಮಾಡಲಿ. ವೃಷಭಾಯವನ್ನು ಆಡಳಿತ ಮಾಡ್ತಕ್ಕಂಥದ್ದು ಶುಕ್ರನ ಸ್ಥಾನವಾಗಿರೋದ್ರಿಂದ ನಿಮಗೆ ಪ್ರಿಯಾರಿಟಿ ಜಾಸ್ತಿ ಉತ್ತರ ಮತ್ತು ಪಶ್ಚಿಮಕ್ಕೆ ವೃಷಭಾಯವನ್ನು ನೋಡ್ಕೊಳ್ಳಿ, ಬೆಸ್ಟ್. ಇನ್ನೊಂದು ವಿಚಾರ, ನಮಗೆ ಪಶ್ಚಿಮಕ್ಕೆ ದಾರಿ ಇದೆ ಗುರುಗಳೇ. ನಾನು ಹೇಳೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಪಶ್ಚಿಮಕ್ಕೆ ದಾರಿ ಇದೆ ಗುರುಗಳೇ, ಎರಡು ಕಡೆ ನಿವೇಶನಗಳನ್ನು, ಎರಡು ಕಡೆ ನಮಗೆ ಪ್ರಿಯಾರಿಟಿ ಸಿಗುತ್ತೆ ಗುರುಗಳೇ. ಯಾವ ಕಡೆ ಪ್ರಿಯಾರಿಟಿ ಕೊಡಬಹುದು, ಪ್ರಿಯಾರಿಟಿ ಸಿಗುತ್ತೆ ನಂತರ. ಇಲ್ಲಿ ನಿಮಗೆ ಪಶ್ಚಿಮಕ್ಕೆ ದಾರಿ ಇದ್ದಾಗ ಉತ್ತರಕ್ಕೆ ಬಾಗಿಲಿಡಬಹುದು ಒಂದು, ಅಲ್ಲಿಂದ ಎಂಟ್ರಿ ಆಗಿ ಉತ್ತರಕ್ಕೆ ಬಾಗಿಲಿಡಬಹುದು, ಅಥವಾ ನಮಗೆ ಉತ್ತರಕ್ಕೆ ಹೋಗಕ್ಕೆ ಜಾಗ ಇಲ್ಲ, ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲಿಡ್ಬೋದು. ಅದೇ ನೀವು ಪಶ್ಚಿಮದಿಂದ ದಕ್ಷಿಣಕ್ಕೆ ಹೋಗ್ತೀವಿ, ರಾಂಗ್. ಪಶ್ಚಿಮದಿಂದ ಸ್ಟೋರ್ಕೊಂಡು ನಾವು ಪೂರ್ವಕ್ಕೆ ಬರ್ತೀವಿ, ಹಂಡ್ರೆಡ್ ಪರ್ಸೆಂಟ್ ರಾಂಗ್. ಅದು ಉದ್ಧಾರ ಆಗೋದು ಕಷ್ಟ, ಸಮಸ್ಯೆಗಳು ಬಂದೇ ಬರ್ತದಲ್ಲಿ. ಏನು ಸಮಸ್ಯೆ ಬರುತ್ತೆ ಅಂತ ನಂತರ ವಿಡಿಯೋ ಮಾಡ್ತೇನೆ. ನಿಮಗೆ ಪ್ರಿಯಾರಿಟಿ ಪಶ್ಚಿಮಕ್ಕೆ ರೋಡ್ ಇದ್ದಾಗ ಉತ್ತರ, ಹಾಗೆ ಪಶ್ಚಿಮ, ಅದು ಕೂಡ ವೃಷಭಾಯ, ಧ್ವಜಾಯ ಬೇಡ, ವೃಷಭಾಯವನ್ನು ಆಡಳಿತ ಮಾಡುತ್ತೆ. ಅದೇ ರೀತಿಯಾಗಿ ನಿಮಗೆ ಪೂರ್ವಕ್ಕೆ ರಸ್ತೆ ಇದೆ, ನಿವೇಶನನೂ ಪೂರ್ವಕ್ಕೆ ಇದೆ, ಹಾಗೆ ನಿವೇಶನನೂ ಕೂಡ ನಮಗೆ ಉತ್ತರಕ್ಕೆ ಜಾಗ ಇದೆ, ಇಡ್ಬೋದು, ತೊಂದರೆ ಇಲ್ಲ. ಪೂರ್ವ, ಈಶಾನ್ಯ, ಪೂರ್ವ, ಪೂರ್ವ ಈಶಾನ್ಯ ಇವೆರಡು ಕೂಡ ಬರ್ತದೆ. ಇಲ್ಲಿ ಪೂರ್ವಕ್ಕೆ ನಿವೇಶನವಿದ್ದಾಗ ನೀವು ನೋಡ್ತಕ್ಕಂಥದ್ದು ಧ್ವಜಾಯ. ಧ್ವಜಾಯಕ್ಕೆ ಪರ್ಟಿಕ್ಯುಲರ್ ಆಗಿ ಯಾವುದೇ ಪ್ಲ್ಯಾನೆಟ್ ಆಡಳಿತ ಮಾಡಲ್ಲ. ಧ್ವಜಾಯ ಫ್ಲ್ಯಾಗನ್ನು ತೋರಿಸೋದ್ರಿಂದ, ಸೂರ್ಯನ ತತ್ವ ಇರೋದ್ರಿಂದ ನೀವು ಧಾರಾಳವಾಗಿ ಧ್ವಜಾಯವನ್ನು ಇಡಬಹುದು, ಅಡ್ಡಿ ಇಲ್ಲ. ಉತ್ತರಕ್ಕೂ ಇಡಬಹುದು ಧ್ವಜಾಯ, ಆದರೆ ಪ್ರಿಯಾರಿಟಿ ಕಡಿಮೆ ಕೊಡಿ ಉತ್ತರಕ್ಕೆ, ಬೇಡ, ಅಷ್ಟು ಉತ್ತಮತೆ ಇರೋದಿಲ್ಲ. ಸ್ವಲ್ಪ ಪ್ರಿಯಾರಿಟಿ ಕೊಡ್ಬೋದು. ದಕ್ಷಿಣಕ್ಕೆ ಪ್ರಿಯಾರಿಟಿ ಕೊಡ್ಬೋದು. ನೋಡಿ, ಪೂರ್ವದಲ್ಲಿ ನಿವೇಶನ, ಪೂರ್ವಕ್ಕೆ ರಸ್ತೆ ಇದೆ, ಪೂರ್ವದಿಂದ ದಕ್ಷಿಣಕ್ಕೂ ಎಂಟ್ರಿ ಆಗ್ಬೋದು, ಅರ್ಥ ಮಾಡ್ಕೊಳ್ಳಿ. ಆದರೆ ಪೂರ್ವದಿಂದ ಪಶ್ಚಿಮಕ್ಕೆ ನಿಷಿದ್ಧ. ಮೂರು ಥರದ ಪೂರ್ವನೂ ಕೊಡುತ್ತೆ. ಉತ್ತರಕ್ಕೆ ಮಾಡ್ರೇಟ್ಲಿ ಓಕೆ. ಸ್ನೇಹಿ ಗ್ರಹ ಕುಜ, ಈ ಕಡೆ ಕುಜನ ಆಡಳಿತ ಮಾಡೋದ್ರಿಂದ ನೀವು ಧಾರಾಳವಾಗಿ ವೃಷಭಾಯ ಕೊಡ್ಬೋದು. ಅದೇ ರೀತಿಯಾಗಿ ನಿಮಗೆ ದಕ್ಷಿಣಕ್ಕೆ ಭಾಗದ ರೋಡಿದೆ, ದಕ್ಷಿಣ ನಿವೇಶನವಿದೆ, ಎರಡು ಕಡೆ ಮಾತ್ರ ನಿಮಗೆ ಅವಕಾಶಗಳು ಮಾತ್ರ. ಪಶ್ಚಿಮಕ್ಕೆ ಬರ್ತೀರಾ, ನೆವರ್, ಅದು ಒಳ್ಳೆಯದಲ್ಲ. ಪೂರ್ವಕ್ಕೆ ಮಾತ್ರ ಹೋಗಬೇಕು, ಮತ್ತು ಸುರ್ಕೊಂದು ಉತ್ತರಕ್ಕೆ ಬರ್ತೀವಿ, ಅದು ಕೂಡ ಇಲ್ಲ. ನಿಮಗೆ ದಕ್ಷಿಣ ಭಾಗಕ್ಕೆ ರೋಡಿದೆ, ದಕ್ಷಿಣ entrance ಮಾಡ್ಕೊಳ್ಳಿ, ಪೂರ್ವ entrance ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ದಕ್ಷಿಣದ ಭಾಗದ ಎಂಟ್ರಿಯನ್ನು ಪೂರ್ವಕ್ಕಾದರೂ ಕೊಡ್ಬೋದು, ತೊಂದರೆ ಇಲ್ಲ. ದಕ್ಷಿಣ ಭಾಗದ ಎಂಟ್ರಿಯನ್ನು ದಕ್ಷಿಣಕ್ಕೆ ಕೊಡ್ಬೋದು, ತೊಂದರೆ ಇಲ್ಲ. ದಕ್ಷಿಣ ಆಗ್ನೇಯ ಇವೆಲ್ಲವನ್ನು ನೋಡಿ ಧ್ವಜಾಯಕ್ಕೆ ಹೆಚ್ಚು ಪ್ರಿಫರೆನ್ಸ್ ಕೊಟ್ಟು ಆ ನಿವೇಶನವನ್ನು ನಿರ್ಮಾಣ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಇಲ್ಲಿ ನಲವತ್ತು ಪರ್ಸೆಂಟ್ ವಾಸ್ತು ಸಿಕ್ಕೋಯ್ತು. ಇನ್ನು ಮಿಕ್ಕ ವಾಸ್ತುವನ್ನು ನೀವು ಸರಳವಾಗಿ ಡಿಸೈನ್ ಮಾಡ್ಕೊಂಡು ಮಾಡ್ಕೊಳ್ತಕ್ಕಂಥದ್ದೇ ಈ ವಾಸ್ತು ರಸ್ತೆಯ ನಿರ್ಮಾಣ, ಅಂದರೆ ವಾಸ್ತು ನಿವೇಶನದ ನಿರ್ಮಾಣ. ಮೊದಲು ತಾವು ಕಟ್ತಾ ಇದ್ದೀವಿ, ಮೊದಲು ತಾನು ನಾನು ನಿರ್ಮಾಣ ಮಾಡ್ತಾ ಇದ್ದೀನಿ, ನಾನು ಮೊದಲು ಸೈಟ್ ಖರೀದಿ ಮಾಡ್ತಿದ್ದೀನಿ, ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ತಾವು ಮುಂದುವರಿತಕ್ಕಂಥ ಕೆಲಸವನ್ನು ಮಾಡಿ. ನಾನು ಸೈಟ್ ಖರೀದಿ ಮಾಡ್ತಾ ಇದ್ದೀನಿ ಗುರುಗಳೇ, ಯಾವ ನಿವೇಶನ ಚೆನ್ನಾಗಿ ಆಗ ಬರುತ್ತೆ? ನಾಲ್ಕರ ಸ್ಥಾನ ನಾನು ಆಗದಕ್ಕೆ ಹೇಳಿದ್ದು, ನಾಲ್ಕರ ಸ್ಥಾನ ನೆಮ್ಮದಿಯ ಸ್ಥಾನ. ನಾವು ಎಲ್ಲಿಂದ ಎಲ್ಲಿಗನ ಹೋಗಿ, ಅಪ್ಪ ಮನೆಗೆ ಬರಬೇಕಪ್ಪ, ಚೆನ್ನಾಗಿರ್ಬೇಕಪ್ಪ, ಒಳ್ಳೆ ಊಟ, ಒಳ್ಳೆ ನಿದ್ದೆ, ಕಾಫಿ ಗಿಫಿ, ಮನೆಯವರೊಟ್ಟಿಗೆ ಉತ್ತಮ ಬಾಂಧವ್ಯ, ಚೆನ್ನಾಗಿದ್ದೀವಪ್ಪ ಮನೆ. ಅಪ್ಪ ನಾನು ಎಲ್ಲೋದ್ರೂ ಎಲ್ಲೂ ಊಟ ಮಾಡಿದ್ರೂ ಸಮಾಧಾನ ಇಲ್ಲ ಕಣಪ್ಪ, ಮನೆಯಲ್ಲೇ ಊಟ ಮಾಡಿದ್ರೆ ಸಮಾಧಾನ. ಇವೆಲ್ಲ ವಿಚಾರಗಳು ನಮ್ಮ ಬಾಯ ಮಾತಲ್ಲೂ ಬರುತ್ತೆ, ರೂಢಿಯಲ್ಲಿ ನಮಗೆ ಯೂಶ್ವಲಿ ಬಂದೇ ಬರುತ್ತಲ್ವ. This a fact. ಚತುರ್ಥ ಭಾವ ನೆಮ್ಮದಿಯ ಸ್ಥಾನ. ಅದಕ್ಕೋಸ್ಕರ ಮೊದಲು ನಿವೇಶನವನ್ನು ನಾವು ಖರೀದಿ ಮಾಡ್ತಾ ಇದ್ದೇವೆ, ನಿವೇಶನವನ್ನು ತಗೊಳ್ತಾ ಇದ್ದೇವೆ, ಅಥವಾ ಜಾಗವನ್ನು ತಗೊಳ್ತಾ ಇದ್ದೇವೆ, ಮನೆ ನಿರ್ಮಾಣ ಮಾಡಬೇಕು ಗುರುಗಳೇ, ಖಂಡಿತವಾಗಿ ಈ ಪರಿಕರಗಳನ್ನು ತಾವು ತಲೆಯಲ್ಲಿಟ್ಕೊಂಡು ಮಾಡಿ. ಹೆಚ್ಚಿನ ಮಾಹಿತಿ ಬೇಕಾ? ಕೆಳಗಿನ ನಮ್ಮ ನಂಬರ್ಗೆ ಡಯಲ್ ಮಾಡಿ. ನಿಮಗೆ ಕಂಪ್ಲೀಟ್ ವಾಸ್ತು ದರ್ಶನವನ್ನು, ವಾಸ್ತು ಹೇಗೆ ಮಾಡಬೇಕು, ಮನೆ ನಿರ್ಮಾಣ ಮಾಡ್ತಾ ಇದ್ದೇವೆ, ಎಲ್ಲ ವಿಚಾರಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಖಂಡಿತವಾಗಿ ಶುಭವಾಗ್ತದೆ, ಈ ವಿಚಾರ ನಿಮಗೆ ಶುಭವನ್ನು ತಂದುಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.